ತುಂಬಸೋಗೆ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ತಾತ್ವಾರ, ಗ್ರಾಮ ಪಂಚಾಯಿತಿ ವಿರುದ್ಧ ಮಹಿಳೆಯರು, ಗ್ರಾಮಸ್ಥರ ಆಕ್ರೋಶ. ಹೆಚ್ಡಿಕೋಟೆ ತಾಲೂಕಿನ ತುಂಬಸೋಗೆ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವಾಗಿರುವ ಈ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ತಾತ್ವಾರ ತಲೆದೂರಿರುವುದು ಜನರು ಪರಿತಪಿಸುವಂತಾಗಿದೆ. ವಾರದಲ್ಲಿ ಐದು ಅಥವಾ ಮೂರು ದಿನಗಳಿಗೊಮ್ಮೆ ನೀರು ಬಿಟ್ಟರೂ ಸಹ ಮನೆಗಳಲ್ಲಿ ಯಾರೂ ಇಲ್ಲದ ವೇಳೆಯಲ್ಲಿ ಬೆಳಗಿನ ಹತ್ತು, ಹನ್ನೊಂದು ಅಥವಾ ಎರಡು ಅಥವಾ ಮೂರು ಗಂಟೆಗೆ ನೀರು ಬಿಡುವ ಕಾರಣ ಮನೆಯ ಮಹಿಳೆಯರು, ಪುರುಷರು ಕಚೇರಿ ಕೆಲಸ ಅಲ್ಲದೆ ಬಹುತೇಕ ಜನರು ದಿನಕೂಲಿ ಹಾಗೂ ಕೃಷಿ ಚಟುವಟಿಕೆಯಲ್ಲಿ ತೊಡಗಲು ತೆರಳುವುದರಿಂದ ನಲ್ಲಿಯ ನೀರು ಮನೆ ಸೇರದೆ ಚರಂಡಿ ಸೇರಿರುವುದೇ ಹೆಚ್ಚು. ಕಬಿನಿ ಜಲಾಶಯದಿಂದ ದೂರದ ಬೆಂಗಳೂರು, ಮೈಸೂರು ನಗರಗಳಿಗೆ ನೀರೊದಗಿಸುವ ವ್ಯವಸ್ಥೆ ಒಂದೆಡೆಯಾದರೆ ಗ್ರಾಮ ಪಂಚಾಯಿತಿಯಿಂದ ಕೂಗಳತೆಯ ದೂರದಲ್ಲಿರುವ ಹೊಳೆಯಿಂದ ಸಮರ್ಪಕವಾಗಿ ಒದಗಿಸದಿರುವ ಸ್ಥಳೀಯ ಆಡಳಿತ ಜಾಣ ಕುರುಡಿನ ಆಟದಿಂದ ಶ್ರೀ ಸಾಮಾನ್ಯರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಎಲ್ಲಾ ವಿಷಯಗಳ ಬಗ್ಗೆ ದೂರವಾಣಿ ಮೂಲಕ ಸಂಪರ್ಕಿಸಲು ಪ್ರಯತ್ನಪಟ್ಟರೂ ಪಿಡಿಒ ಸಂಪರ್ಕಕ್ಕೆ ಸಿಗುತ್ತಿಲ್ಲ.
ಮನೇಲಿನಾರು ಒಂದ್ ಇಡಕ್ಕೆ ಇಟ್ರಾರು ನೀರ್ನ ಅನುಕೂಲಕ್ಕೆ ಚೆನ್ನಾಗಿರ್ತದೆ ನಮ್ಗೆ.
ಓ,
ಈಗ ನೆಲ್ಲಿ ನೀರು ಕರೆಕ್ಟಾಗಿ ಬರ್ಲಿಲ್ಲ ಅಂದ್ಮೇಲೆ, ಇಲ್ಲ ಅಂದ್ರೆ ಎಲ್ಲಾರು ಜಾಗ ಇರತ್ತವ ನೋಡ್ಬಿಟ್ಟು ಒಂದ್ ಎರಡು ತೊಂಬನೆಲ್ಲಿಗಳಾರು ಬೇಕು ನಮ್ಗೆ.
ಒಂದು ನೀರಿಲ್ಲ ಏನಿಲ್ಲ, ಒಳಗ್ ಹೋಗಕದ್ದ ಮಟಕದ್ದ ನೀರು.
ಅಲ್ಲ,
ಹ್ಞೂ.
ಯಾಕಂದ್ರ ಒಳಗ್ ಹೋಗಕ್ಕಾಗಲ್ಲ.
ಬಡ್ಡಿ ಮನೆಗೊಂದು ಹೆಚ್ಚ ನೀರಾರ ಬೇಕು ನಮ್ಗೆ.
ಆ ಕಡೆಯಿಂದ ಬಸ್ ಬಸ್ಗಳು ಬರ್ತಾವ, ಬೈಕ್ಗಳು ಬರ್ತಾವ, ಕಾರ್ಗಳು ಬರ್ತಾವ. ಅವ್ ಅವಾಯ್ಡ್ ಮಾಡ್ಕೊಂಡು ನಾವು ರೋಡ್ ದಾಟಕ್ಕಾಗಲ್ಲ.
ಕಲ್ಲೇ ಸರಿವಲ್ಲ, ಒಳಲಿ ಕಲ್ಲೇ ಸರಿವಲ್ಲ, ಹೆಂಗ್ ಬಂದರು?
ಅಕಸ್ಮಾತು ನಮ್ಗ ಚೋರ್ಗ ಹಿಡ್ಕೊ ಬರ್ತಾವ್ರ ಅಂದ್ಬಿಟ್ಟು ಅವ್ರು ನಮ್ಗೆ ಜಾಗ ಕೊಡಲ್ಲ. ನಾವು ಚೋರ್ಗ ಒತ್ಕೊಂಡು ಬೈಕ್ ಹೋಗೋರ್ಗ, ಕಾರ್ ಹೋಗೋರ್ಗ, ಬಸ್ ಹೋಗೋರ್ಗ ಜಾಗ ಕೊಡ್ಬೇಕು. ನಾವೇನಾರು ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಜವಾಬ್ದಾರಿ ಯಾರ?
ಯಾರ ಜವಾಬ್ದಾರಿ ಇಲ್ಲ, ನಮ್ಮ ಮನೆಯವ್ರೆ ನಮ್ ಜವಾಬ್ದಾರು.
ಆ ನಮ್ಮನೆಯವ್ರ ನಮ್ಮನೆಯವ್ರ ಜವಾಬ್ದಾರಿ ಆಗಲ್ಲ.
ಹಾ,
ಕೊನೆಗಾಲಕ್ಕ ನೀರು ಬೇಕಾಗಿರೋದು ಹೆಂಗಸ್ಗಳ್ಗ ಕಷ್ಟ, ಗಂಡಸ್ಗಳಿಗೇನ ಕೂತಿರ್ತಾರ.
ಪಿ ಡಿ ಏನ್ ಮಾಡ್ದಾರ? ಏನು ಮಾಡಲ್ಲ. ಮಂಡಲ ಪಂಚಾಯತಿ ಅವರು ಮೋಟರ್ ಕೆಟ್ಟೋಗದ, ಮೋಟರ್
ಹಾ,
ಬಂದು ನೀರ್
ಕೆಟ್ಟೋಗದ,
ಊರ್ಲಿ ನೀರಿನ ಅನುಕೂಲತೆ
ಬಿಟ್ಟಾಗ ಜನ ನೋಡ್ಬೇಕು ಬಂದು
ಎಂಟ್ ಎಂಟ್ ದಿನಕ್ಕೂ ಮೋಟರ್
ಏನಿದ್ದು ಈಗ ಬೇಡಪ್ಪ.
ಯಾಕೆ ನೀರಿದೆ ಇಲ್ಲ
ಕೆಟ್ಟೋದ್ರ ಹೆಂಗೆ?
ತೊರಳಿಲಿ, ನಿಲ್ವಾಗಲಲ್ಲಿ, ಅಂಚಿಪುರದಲ್ಲಿ
ಅಂತ.
ಹಾ, ಎಲ್ಲ ಎನಿ ಟೈಮ್ ನೀರ್ ಸುರಿತಾವ.
ಯಾವ ಒಳ ಕೆರೆ ಇದ್ದದು ಡೈಲಿ ನೀರ್ ಬರ್ತಾವ.
ಅಲ್ಲ, ಮೂರ್ ದಿನಕ್ಕ ಮೂರ್ ದಿನಕ್ಕ ಒಂದ್ಸಲ
ನಮಗ್ ಡೈಲಿ ಬೇಡ, ಅಟ್ಲೀಸ್ಟ್ ಮೂರ್ ದಿನಕ್ಕೆ ಒಂದ್ಸತಾರು
ಒಂದ್ಸಲ ಫುಲ್ ಒಂದು ಒಂದ್ ಗಂಟೆ ಎರಡು
ನೀರಾರ ಏರ್
ಸಾಕಾಗಷ್ಟು
ಗಂಟೆ
ಐಲ್ಬಾರ್ದು ಜನ.
ನೀರ್ ಬರ್ಬೇಕು.
ಬಿಡಕ್ಕಿಲ್ವಾ? ಎರಡು ಗಂಟೆ ಟೈಮು ಇಲ್ಲ.
ಈಗ ಕುಡಿಯೋಕಾದ್ರು ಸಾಕದವ ಬರೋ ನೀರು?
ಕುಡಿಯಕ್ಕೂ ಸಾಕಾಗಲ್ಲ,
ಸಾಲಲ್ಲ, ಕುಡಿಯಕ್ಕೂ ಸಾಲಲ್ಲ.
ಮೂರ್ ದಿವ್ಸಕ್ಕ ಮೂರ್ ಬಿಂದಿಗೆ ನೀರು
ಸಾಲಲ್ಲ. ಸಣ್ಣ ಅಂದ್ರೆ ಸಣ್ಣ,
ಹಾಂ.
ಸಾಕದವ.
ದಪ್ಪಳಕ್ಕಿಂತ ಒಂಚೂರು ದಪ್ಪ ಬರ್ತದ ನೀರು. ಇದ್ದದು ಮೀಟರ್ನಲ್ಲಿ ಫಿಟ್ ಮಾಡಿದ್ಮೇಲೆ ದಪ್ಪಳಕ್ಕಿಂತ ಒಂದ್ ಸ್ವಲ್ಪ ದಪ್ಪ ಹೊಡ್ತು
ರಾತ್ರಿ ಒಂಚೂರು
ಅಯ್ಯ ಕುಡಿದ
ನೀರೇ ರಾತ್ರಿ
ಬರ್ಲೇ ಇಲ್ಲ.
ಎಷ್ಟು
ಹತ್ತಿರ ನೀರು
ನೀರೇ ಬರ್ಲಿಲ್ಲ.
ದಿನಕ್ಕೆ ಒಂದ್ಸಲ ನೀರು ಬಿಟ್ಟರು?
ಮೂರ್ ದಿನ ನಾಲ್ಕು ದಿನ ಮೂರ್ ದಿನ ನಾಲ್ಕು ದಿನ ಆದ್ರೂ ಸರಿ, ಐದ್ ದಿನ ಆದ್ರೂ ಸರಿ.
ಮೂರ್ ದಿನ ದಿಕ್ ತಪ್ಪಿದ್ರು ನಾಲ್ಕು ಐದು. ಈಗ ಈಗ ಸರಿಯಾಗಿ ಕರೆಂಟ್ ಬರಲ್ವಲ್ಲ, ಅದರಿಂದ ಮೋಟ್ರ್ ಕೆಟ್ಟೋಗೋದು, ಅದ್ ಕೆಟ್ಟೋಗೋದು, ಇದ್ ಕೆಟ್ಟೋಗೋದು ಅಂತ ಐದ್ ದಿವಸ ಆದ್ರೂ ಆಯ್ತು.
ಹಾಂ,
ಹಾ, ಇವತ್ತು ಐದ್ ದಿವಸ ಈಗ
ಇನ್ನೂ ನೀರು ಬಿಟ್ಟಿಲ್ಲ.
ಇನ್ನೂ ನೀರ್ ಬಿಟ್ಟಿಲ್ಲ.
ಪುಟ್ಟ ರಾತ್ರಿ ಬರ್ಲಿಲ್ಲ, ಬರ್ಲಿಲ್ಲ,
ಬಿಟ್ಟರು ಆದ್ರೆ ನಮ್ಮನೇಲಿ ಬಂದಿಲ್ಲ, ಒಂದನೂ ಬಂದಿಲ್ಲ ನಮ್ಗ. ನಾವ್ ಈಗ ಅವ್ರ ಮನೇಲಿ ಅದೇನಪ್ಪ
ನೀರೇ ಬಂದಿಲ್ಲ.
ನಿನ್ನಿಂದ ಹುಷಾರ್ ತಪ್ಪುಡು ನಂಗೆ. ನೀರಿಲ್ಲ ಮನೇಲಿ, ಹುಷಾರಿಲ್ಲ ನನ್ಗೆ. ಬಟ್ಟೆಗೆ ಕೊಳಗ ಹೋಗಕ್ಕಾಯ್ತಿಲ್ಲ, ಕುಡಿಯೋಕ್ಕೂ ನೀರಿಲ್ಲ ನನ್ಗೆ ಮನೇಲಿ. ಹಾ, ಈಗ ಈ ತರ ಆಗಿ ನಮ್ಮ ಮನೇಲಿ ರಾತ್ರಿ ಅಷ್ಟೊತ್ತಿನಲ್ಲಿ ನೀರು ಬಿಟ್ಟು ಎರಡು ಸಾವಿರದ ನೀರು ಸಿಕ್ಕಿಲ್ವಲ್ಲ, ಹುಷಾರಿಲ್ಲದ್ರೆ ನೀರು ಹರಕತ್ತ ನಮ್ಮ ಮನೇಲಿ. ಏನ್ ಮಾಡೋಣ ನಾವು?
ಎಷ್ಟು ದಿನ
ಕೇಳಕ್ ಹೋದ್ರೆ ನೀರು ನಾವು ಇಷ್ಟೇ ಬಿಡೋದು ಅಂತಾರ. ನಮ್ ಬಿಡೋದು ಎಷ್ಟು, ನಮ್ಗೆ ಹಂಗ ಆಗದ, ಫೀಸ್ ಕಿತ್ತೋಗದ, ಮೋಟರ್ ಸುತ್ತಾಗದ ಅನ್ನೋದು. ಈ ಊರಲ್ಲಿ ಯಾಕೆ ಕಿತ್ತರೆ ಎಲ್ಲ ಗೆದ್ದಿರೋರೆಲ್ಲ ಮನೇಲಿ ಊರೊಳಗ ನೀರು ಅನ್ನೋದು ಸಬ ಸೌಲಭ್ಯ ಉಣ್ಣೋದಕ್ಕೆ ಯಾತಕ್ಕೆ?
ಎಷ್ಟು ದಿನಕ್ಕೆ ಒಂದ್ಸಲ ನೀರು ಬರ್ತವೆ?
ಹಾ, ನಾಲ್ಕು ದಿವಸ ಬಿಟ್ರು ಬಿಡ್ತಾನ, ಮೂರು ದಿವಸ ಬಿಟ್ರು ಬಿಡ್ತಾನ. ಹಂಗ ಅವ್ನ ಗ್ಯಾರಂಟಿ
ಐದ್ ದಿನ
ಐದ್ ದಿನ
ಏನು ಹೇಳಕ್ಕಾಗಲ್ಲ.
ಐದ್ ದಿನ ಆಯ್ತು, ಆರ್ ದಿನ ಆಯ್ತು.
ಐದ್ ದಿನ ಆರ್ ದಿನ ಎಂಟು ದಿನ.
ಹಾ, ನೀರ್ ಮಾತ್ರ ಗ್ಯಾರಂಟಿ ಸುಮ್ ಬಿಡ್ತಾನ ಅಂತ ಹೇಳಕ್ಕಾಗಲ್ಲ. ಹಾ,
ಮೊನ್ನೆ ಎಲ್ಲ ಐದು ದಿನ ಆಗಿತ್ತು. ಐದು ದಿನ ಐದು ದಿನಕ್ಕಾದ್ರೂ ನೀರಿಲ್ಲ.
ರಾತ್ರಿ ಎಷ್ಟೊತ್ನಾಗ ಬಿಟ್ಟಾನ ಎಲ್ಲ ಮನೆ ಕವತ್ನಲ್ವಾ, ಆಗ್ಲೂ ನೀರ್ ಸರಿಯಾಗಿ ಬಿಟ್ಟಿಲ್ವಲ್ಲ ನಮ್ಗ. ಹುಷಾರಿಲ್ಲದ್ರೆ ನಾವ್ ಏನ್ ಮಾಡ?
ಈ ಥರ ಆದ್ರೆ ಏನು ಮಾಡೋದು?
ನೀರು ಎಷ್ಟು ದಿನಕ್ಕೆ ಒಂದ್ಸಲ ಬಿಟ್ಟರು?
ಐದು ದಿವ್ಸಕ್ಕೆ ಒಂದ್ಸಲ ನೀರು ಬಿಡ್ತಾರದು ನಮ್ಗೆ. ಈಗ ನೀರ್ ಬರ್ತಾ ಇಲ್ಲ ನಮ್ಗ.